ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಇಲ್ಲಿ ವೈಷ್ಣವ್ ತುಂಬ ಬೇಜಾರು ಮಾಡಿಕೊಂಡು ಮನೆ ಬಿಟ್ಟು ಹೋಗ್ಬಿಟ್ರು. ಆ ಆತ ಕಡೆ ಲಕ್ಷ್ಮಿನೂ ಕೂಡ ಮನೆ ಬಿಟ್ಟು ಹೋಗ್ಬಿಟ್ಲ. ಹಾಗಿದ್ರೆ ವೈಷ್ಣವ್ನ ಹುಡುಕಿ ಹೊರಟ್ಲ ಲಕ್ಷ್ಮಿ? ಏನು ಕತೆ ಏನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಲಕ್ಷ್ಮಿ ಮನೆಗೆ ಬರ್ತಾಳೆ. ಮನೆಗೆ ಬರ್ತದಾಗೆ ಇಲ್ಲಿ ವೈಷ್ಣವ್ಗಂತೂ ಫುಲ್ ಖುಷಿ ಆಗ್ತದೆ. ಲಕ್ಷ್ಮಿ ಕೂಡ ತನ್ನ ರೂಮನ್ನು ನೋಡಿ ತುಂಬಾ ಖುಷಿ ಪಡ್ತಿದ್ದಾಳೆ. ಇಬ್ಬರು ಕೂಡ ಒಬ್ರಿಗೊಬ್ರು ಎಷ್ಟು ಪ್ರೀತಿ ಮಾಡ್ತಿದ್ದೀವಿ ಅನ್ನೋದನ್ನು ಹೇಳ್ಕೊತಿದ್ದಾರೆ ಲಕ್ಷ್ಮಿ ಅವರ. ನೀವು ಬಂದಿದ್ದು ಎಷ್ಟು ಖುಷಿ ಆಗ್ತದೆ ಗೊತ್ತಾ, ನನ್ನ ಲೈಫ್ನ ಸೂಪರ್ ಮೂಮೆಂಟ್ ಅಂದರೆ ಇದೆ ಅಂತ ಅನ್ನಿಸ್ತದೆ. ನಿಜವಾಗ್ಲೂ ಕೂಡ ನೀವು ಬರ್ದೇ ಇದ್ದಿದ್ರೆ ನಿಜವಾಗ್ಲೂ ನನಗೆ ಏನಾಗ್ತಿದೆ ಅಂತಲೇ ಗೊತ್ತಾಗಲಿಲ್ಲ. ನೀವು ಹೋದ ಮೇಲೆ ನನ್ನ ಬದುಕು ನೀವಿಲ್ಲದೆ ಎಷ್ಟು ಬಡವಾಗಿರುತ್ತೆ ಅನ್ನೋದು ಅರ್ಥ ಆಯಿತು. ನೀವಿದ್ದರೆ ಮಾತ್ರ ನನ್ನ ಬದುಕು ಕಲರ್ಫುಲ್ ಆಗಿರೋಕೆ ಸಾಧ್ಯ. ನೀವು ಏಳೇಳು ಜನ್ಮಕ್ಕೆ ಬಿಟ್ಬಿಡಿ, ಆದರೆ ಇಡೀ ಜನ್ಮ, ಈ ಜನ್ಮದ ಪೂರ್ತಿ ಕೊನೆವರೆಗೂ ನೀವು ನಾನು ಯಾವತ್ತೂ ಕೂಡ ಬಿಟ್ಟು ಹೋಗಬಾರ್ದು ಅಂತ ವೈಷ್ಣವ್ ಹೇಳ್ತಿದ್ರೆ ನನಗೂ ಕೂಡ ನಿಮ್ಮ ಬಿಟ್ಟಿರುವುದು ಎಷ್ಟು ಕಷ್ಟ ಆಗುತ್ತೆ. ನಿಜವಾಗ್ಲೂ ನಾನು ಆ ಕ್ಷಣ ಬೆಳಗ್ಗೆ ತಾನೇ ಮಾತಾಡಿದ್ವಿ, ನಮ್ಮನ್ನ ಯಾರೂ ಕೂಡ ದೂರ ಮಾಡೋಕ್ಕಾಗೋದಿಲ್ಲ ಅಂತ. ಆದರೆ ನಾನು ದೂರನೇ ಆಗ್ಬಿಡ್ತೀನೇನು ಅಂತ ನನಗೂ ಕೂಡ ಅನಿಸಿತ್ತು. ತುಂಬಾ ನೋವಾಗಿತ್ತು. ಮತ್ತೆ ನಾನು ನಿಮ್ಮನ್ನು ನೋಡ್ತೀನಿ ಅಂತಾನೆ ಅಂದ್ಕೊಂಡಿರಲಿಲ್ಲ ಅಂತ ಹೇಳ್ತಿದ್ದಾಳೆ ಲಕ್ಷ್ಮಿ ಕೂಡ. ಜೊತೆಗೆ ಈ ಕಡೆ ವೈಷ್ಣವ್ ಅಂತೂ ಲಕ್ಷ್ಮಿನ ನೋಡಿ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ, ಅವನ ಖುಷಿನ ಎಕ್ಸ್ಪ್ರೆಸ್ ಹೇಗೆ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ನೀವು ಇಲ್ದಿರೋ ಕ್ಷಣನ ನನ್ನಿಂದ ನೆನಪು ಮಾಡ್ಕೊಳ್ಳೋಕ್ಕೆ ಆಗೋದಿಲ್ಲ. ನೀವು ನನ್ನ ಲೈಫಿಗೆ ಬಂದಿರೋದ್ರಿಂದ ನನ್ನ ಲೈಫ್ ಎಷ್ಟು ಕಲರ್ಫುಲ್ ಆಗಿದೆ. ನಿಜ ಹೇಳಬೇಕು ಅಂದರೆ ನಾನು ಒಮ್ಮೆ ಪ ಒಂದು ಪಕ್ಷ ಸತ್ತು ಹೋಗ್ಬಿಟ್ರೆ ದಯವಿಟ್ಟು ನನ್ನ ಸಮಾಧಿ ಮನೆ ಸಮಾಧಿ ಬಳಿ ಡೈಲಿ ಬಂದು ಮಾತನಾಡಿ, ಆಗಲೂ ಕೂಡ ನಾನು ನೀವಿಲ್ಲದೆ ಒಂಟಿ ಆಗ್ಬಿಡ್ತೀನಿ ಇಲ್ಲ ಅಂದರೆ ಅಂತ ಹೇಳ್ತಾರೆ. ದಯವಿಟ್ಟು ಈ ರೀತಿ ಎಲ್ಲ ಮಾತಾಡಬೇಡಿ. ಇನ್ನೂ ಕೂಡ ನಾವು ಎಷ್ಟೆಲ್ಲ ಕೆಲಸ ಮಾಡಬೇಕು, ನಾನು ಹಾಡು ಬರಿಬೇಕು, ನೀವು ಹಾಡು ಹೇಳಬೇಕು, ನನ್ನ ಕೋಪ ಮಾಡ್ಕೋಬೇಕು, ಜಗಳ ಮಾಡಬೇಕು, ನೀವು ನನ್ನ ಸಮಾಧಾನ ಮಾಡಬೇಕು, ಎಷ್ಟೆಲ್ಲ ಮಾಡಬೇಕಾಗಿದೆ, ಈ ರೀತಿ ಎಲ್ಲ ಮಾತನಾಡ್ತಾರ ಅಂತ ಲಕ್ಷ್ಮಿ ಹೇಳ್ತಿದ್ದಾಳೆ. ಜೊತೆಗೆ ಈ ಕಡೆ ಹೌದು, ನೀವಿಷ್ಟು ದಿನ ಎಲ್ಲಿದ್ರಿ, ನನ್ನ ನೋಡಬೇಕು ಅಂತ ನಿಮಗೆ ಅನ್ನಿಸ್ಲಿಲ್ವಾ ಅಂತ ವೈಷ್ಣವ್ ಕೇಳಿದಕ್ಕೆ ನೋಡಬೇಕು ಅಂತ ಅನಿಸೋದ ಯಾವಾಗಲೂ ಅನ್ನಿಸ್ತಿತ್ತು, ಆದರೆ ನೋಡ್ತಾನೆ ಇದ್ದಲ್ವಾ ಅಂದ ತಕ್ಷಣ ಹಾಗಿದ್ರೆ ಎಲ್ಲಿದ್ರಿ ಅಂತ ಕೇಳಿದಾಗ ಲಕ್ಷ್ಮಿ ಉತ್ತರ ಕೊಡುವುದಿಲ್ಲ. ತದನಂತರ ಈ ಕಡೆ ಆದರೂ ಕೂಡ ನನಗೆ ನಿಜವಾಗ್ಲೂ ನೀವು ಸಿಕ್ಕಿದ್ರಲ್ವ, ಅದಕ್ಕೆ ನನಗಿನ್ನೇನು ಬೇಕಾಗಿಲ್ಲ. ಯಾರು ಅಟೆಂಪ್ಟ್ ಮಾಡಿದ್ರು, ಯಾರು ಅಪರಾಧಿನೋ, ಯಾರು ಕ್ರೈಮ್ ಮಾಡಿದವರು, ಕ್ರಿಮಿನಲ್ ಅಂತ ಪ್ರೂವ್ ಮಾಡಿದ್ರು ಅವಶ್ಯಕತೆ ನನಗಿಲ್ಲ. ನನಗೆ ಬೇಕಾಗಿರೋದು ನಿಮ್ಮ ಜೊತೆ ಚೆನ್ನಾಗಿರೋದು ಅಷ್ಟೇ ಅಂತ ಹೇಳ್ತಿದ್ದಾರೆ ವೈಷ್ಣವ್. ನನಗೂ ಕೂಡ ಅದೇ ಬೇಕಿರೋದು, ಆದರೆ ಸತ್ಯಕ್ಕೆ ಜಯ ಸಲ್ಲಬೇಕು, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಬೇಕಲ್ವಾ ಅಂದಾಗ ಯಾಕೆ ನೀವು ನಮ್ಮಮ್ಮನ ಬಗ್ಗೆ ತಪ್ಪು ತಿಳ್ಕೊತಿದ್ರ, ಖಂಡಿತ ನಮ್ಮಮ್ಮ ಆ ರೀತಿ ಮಾಡಿರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಿದ್ರೆ, ಇಲ್ಲ ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಗಿರಿಜಾ ಅಕ್ಕನೇ ನನ್ನ ಹತ್ರ ಹೇಳಿದ್ರು ಅಂತ ಹೇಳ್ತಿದ್ದಾಳೆ ಲಕ್ಷ್ಮಿ. ಒಂದು ರೀತಿ ನಿಮ್ಮಮ್ಮ ನನಗೆ ಸುಪಾರಿನೇ ಕೊಟ್ಟಿದ್ರು ನನ್ನ ಮೇಲೆ ಗಿರಿಜಾಗೆ ಅಂತ ಹೇಳಿದಾಗ, ಇಲ್ಲ ಇಲ್ಲ ನೀವು ತಪ್ಪು ತಿಳ್ಕೊಂಡಿದ್ರೆ, ಆ ರೀತಿ ಇದ್ದಿದ್ದಿದ್ರೆ ಆಗ ಗಿರಿಜಕ್ಕ ಹೋದ್ಮೇಲೂ ರಾವಣ ದಹನದ ಜೊತೆ ನಿಮ್ಮನ್ನು ಯಾಕೆ ಸುಡೋಕೆ ಟ್ರೈ ಮಾಡಿದ್ರು ಅಂತ ವೈಷ್ಣವ್ ಕೇಳಿದಾಗ ಅದು ಕೂಡ ಅವ್ರದ್ದೇ ಪ್ರೀ ಪ್ಲ್ಯಾಂಡ್ ಆಗಿತ್ತು ಅಂತ ಲಕ್ಷ್ಮಿ ಹೇಳ್ತಾಳೆ. ಇಲ್ಲ, ಅದನ್ನು ಮಾಡಿದ್ದು ಕೀರ್ತಿ, ಕೀರ್ತಿ ನಿಮ್ಮನ್ನು ಮುಗಿಸಿ ನನ್ನನ್ನು ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ಲು, ಅದಕ್ಕೆ ಇಷ್ಟೆಲ್ಲ ಮಾಡ್ತಿದ್ದಾಳೆ. ನಿಮ್ಮ ಮನಸ್ಸಲ್ಲಿ ಅಮ್ಮನ ಬಗ್ಗೆ ಇಲ್ಲದೇ ಇರೋದನ್ನೆಲ್ಲ ಕೀರ್ತಿ ತುಂಬಿಟ್ಟಿದ್ದಾಳೆ, ಅದಕ್ಕೆ ನಿಮಗೂ ಕೂಡ ಏನೇನೋ ಫೀಲ್ ಆಗ್ತದೆ. ಆದರೆ ಖಂಡಿತ ನನ್ನಮ್ಮ ಹಾಗಲ್ಲ, ನನ್ನಮ್ಮ ತುಂಬಾ ಒಳ್ಳೆಯವರು ಅಂತ ಹೇಳ್ತಿದ್ರೆ, ಇಲ್ಲ ಎಲ್ಲ ಕೂಡ ಗೊತ್ತಾಗುತ್ತೆ ವೈಷ್ಣವ್ ಅವರೇ ಅಂತ ಲಕ್ಷ್ಮಿ ಹೇಳ್ತಿದ್ದಾಳೆ. ನನ್ನ ಬುದ್ಧಿ ಇದೆ, ನಾನು ಯಾರ ಮಾತು ಕೇಳೋದಿಲ್ಲ ಅಂತ ಹೇಳಿದಾಗ, ಇಲ್ಲ ರಾಣಿ ಬೊಂಬೆ ಇದೆ ಅಲ್ವಾ, ರಾಣಿ ಬೊಂಬೆ ಕೀರ್ತಿ ಹತ್ರ ಇತ್ತು, ಅದನ್ನು ನಾನು ಕಿತ್ಕೊಂಡು ಬಂದಿದ್ದೀನಿ ನೋಡಿ ಅಂದಾಗ, ಇದು ನನ್ನ ರಾಣಿ ಬೊಂಬೆ ಅಲ್ಲ, ನನ್ನ ರಾಣಿ ಬೊಂಬೆ ಯಾವುದು ಅಂತ ನನಗೆ ಗೊತ್ತಿಲ್ವಾ ಅಂತ ಹೇಳ್ತಿದ್ದಾರೆ. ಇಲ್ಲ ನೀವು ಕೀರ್ತಿನ ಸಮರ್ಥನೆ ಮಾಡ್ಕೋತಿದ್ರ ಅಂದಾಗ, ಇಲ್ಲ ನನಗದ್ರ ಅವಶ್ಯಕತೆ ಇಲ್ಲ, ನಿಜವಾಗ್ಲೂ ಇದು ನನ್ನ ರಾಣಿ ಬೊಂಬೆ ಅಲ್ಲ ಅಂತ ಲಕ್ಷ್ಮಿ ಹೇಳ್ತಾಳೆ. ನಂತರ ನಿಮಗೆ ಗೊತ್ತಾಗುತ್ತೆ ನಿಮ್ಮಮ್ಮ ತಪ್ಪು ಮಾಡಿದಾರೋ ಇಲ್ವೋ ಅನ್ನೋದು ಗಿರಿಜಾ ಬಂದ ನಂತರ ಅಂತ ಹೇಳಿದಾಗ ವೈಷ್ಣವ್ ಬೇಜಾರು ಮಾಡ್ಕೊಂಡು ಹೋದರೆ ಈ ಕಡೆ ಸುಪ್ರೀತಾ ಬರ್ತಾರೆ. ಏನಾಯಿತು ವೈಷ್ಣವ್ ಯಾಕೆ ಬೇಜಾರು ಮಾಡ್ಕೊಂಡು ಹೋದ ಅಂದಾಗ, ಅವ್ರಿಗೆ ನಾನು ಬಂದಿರೋ ಖುಷಿ ಇದೆ, ಅಮ್ಮ ಜೈಲ್ಗೆ ಹೋಗಿದ್ದಾರೆ ಅಂತ ಬೇಜಾರಿದೆ. ಯಾವುದೇ ಮಗಂಗೂ ಇಂಥ ಪರಿಸ್ಥಿತಿಲಿ ಹೀಗೆ ತಾನೇ ಅನ್ಸೋದು ಅಂತಿದ್ರೆ ಹೊರಗಡೆ ವಿಧಿ ಕೆಂಡ ಕಾರ್ತಿದ್ದಾಳೆ, ನಮ್ಮಮ್ಮ ಜೈಲ್ಗೆ ಹೋಗ್ಬಿಟ್ರು, ಹಾಗೆ ಹೀಗೆ ನನ್ಗೆ ಅವಮಾನ ಆಗ್ತದೆ, ಎಲ್ಲ ಕೂಡ ಆಡ್ಕೋತಿದ್ದಾರೆ ಅಂತ ಹೇಳ್ತಿದ್ದಾಗೆ ಲಕ್ಷ್ಮೀನೂ ಕೂಡ ಹೊರಗಡೆ ಬರ್ತಾಳೆ. ವೈಷ್ಣವ್ ಸುಪ್ರೀತಾ ಎಲ್ಲರೂ ಕೂಡ ಆಚೆ ಬರ್ತಾರೆ. ಈ ಲಕ್ಷ್ಮಿಯಿಂದಾನೇ ಇಷ್ಟೆಲ್ಲ ಆಗಿದ್ದು, ಇವಳು ಯಾಕಾದರೂ ಬದುಕು ಬಂದು, ಇವಳು ಸತ್ತಾಗ ಒಂದೆರಡು ಕಣ್ಣಿ ಹನಿ ಕಣ್ಣೀರಾದರೂ ಹಾಕಿದ್ದೆ, ಆದರೆ ಇವಾಗಂತೂ ಇವಳ ಮೇಲೆ ಸಿಟ್ಟು ಬರ್ತದೆ, ಇವಳು ಬರ್ದೇ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಆ ಕೀರ್ತಿ ಬಂದು ಅಮ್ಮನ ಜೈಲಿಗೆ ಕಳ್ಸಿದ್ಲು, ಆ ಕೀರ್ತಿ ಬೇಸಿಲ್ದೆ ಖಂಡಿತವಾಗ್ಲೂ ಆ ಕೇಸ್ ಖುಲಾಸೆ ಆಗ್ತಿತ್ತು, ಅಮ್ಮ ಆಚೆ ಬರ್ತಿದ್ಲು. ಆದರೆ ಇವಳು ಬಂದು ಎಲ್ಲವನ್ನ ಕೂಡ ಹಾಳು ಮಾಡಿಬಿಟ್ಲು, ಎಲ್ಲ ಇವಳಿಂದಾನೇ ಆಗ್ತಿರೋದು, ಈ ಮನೇಲಿ ನೆಮ್ಮದಿ ಇಲ್ಲ ಅಂದರೆ ಅದಕ್ಕೆಲ್ಲ ಇವಳೇ ಕಾರಣ ಅಂತ ವಿಧಿ ಕಿರ್ಚಾಡ್ತಿದ್ರೆ, ವೈಷ್ಣವ್ ಏನು ಮಾತಾಡ್ತಿದ್ಯಾ ಅಂತ ಕೈ ಮಾಡೋಕೆ ಮುಂದಾದ ತಕ್ಷಣ ರೆಬಲ್ ಆದಂಥ ವಿಧಿ, ಇದಕ್ಕೆಲ್ಲ ಕಾರಣ ಲಕ್ಷ್ಮಿ ಅಲ್ಲ, ಹೌದು ನಾನು ತಪ್ಪು ಹೇಳ್ದೆ, ಇದಕ್ಕೆಲ್ಲ ಕಾರಣ ನೀನು, ನೀನೊಬ್ಬ ಅನಿಷ್ಟ, ನಿನಗೆ ಶಾಪ ಇದೆ, ಯಾವಾಗಲೂ ಈ ಮನೇಲಿ ನಿನಗೆ ಪ್ರಿಫರೆನ್ಸು, ನೀನೇ ಪ್ರಯಾರಿಟಿ ಅಲ್ವಾ, ನಿನ್ನಿಂದಾನೇ ಇಷ್ಟೆಲ್ಲ ಆಗ್ತಿರೋದು, ಹೆಣ್ಮಕ್ಳು ನಿನ್ನ ಜೊತೆ ಇದ್ದರೆ ಯಾರಿಗೂ ಒಳ್ಳೇದಾಗೋದಿಲ್ಲ, ನಾನಾಗಲಿ ಅಮ್ಮ ಆಗಲಿ ಕೀರ್ತಿ ಆಗಲಿ ಯಾರಿಗೂ ಒಳ್ಳೇದಾಗಲಿಲ್ಲ, ನಿನಗೆ ಶಾಪ ಇದೆ ಅಂತ ಹೇಳ್ತಿದ್ರೆ ದಯವಿಟ್ಟು ಈ ರೀತಿ ಮಾತಾಡಬೇಡ ಅಂತ ಲಕ್ಷ್ಮೀ ರೆಬಲ್ ಆದರೆ ವೈಷ್ಣವ್ ತಡೆದು ಕೋಪ ಮಾಡಿಕೊಂಡು, ಹೌದು ನನ್ನಿಂದ ತಪ್ಪಾಗಿದೆ, ನನಗೆ ಶಾಪ ಇದೆ ಅಂತ ಬೇಜಾರು ಮಾಡಿಕೊಂಡು ಮನೆ ಬಿಟ್ಟು ಹೋಗ್ತಾನೆ. ತದನಂತರ ಈ ಕಡೆ ವಿಧಿ ಮಾತಾಡಿದ್ದು ತಪ್ಪು ಅಂತ ಮನೆಯವ್ರು ಹೇಳ್ತಾರೆ. ಬಟ್ ಈ ಕಡೆ ಲಕ್ಷ್ಮಿಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ವೈಷ್ಣವ್ನ ಸಮಾಧಾನ ಮಾಡಬೇಕು, ವೈಷ್ಣವ್ ಎಲ್ಲಿ ಹೋಗಿದ್ದಾನೆ ಅಂತ ಹುಡುಕ್ಬೇಕು. ಆದರೆ ನಡುವೆ ವೈಷ್ಣವೇನು ಸಿಗ್ತಾರೆ. ಬಟ್ ಲಕ್ಷ್ಮಿ ಮತ್ತು ಸುಪ್ರೀತಾ ಹುಡ್ಕೊಂಡು ಹೋಗೋದು ಗಂಗಕ್ಕನ, ಯಾಕಂದರೆ ಕೋರ್ಟಿಗೆ ಕರ್ಕೊಂಡು ಹೋಗಬೇಕಾಗಿದೆ, ಸಾರಿ ಗಿರೀಶ್ ಅವ್ರನ್ನ ಕೋರ್ಟಿಗೆ ಕರ್ಕೊಂಡು ಹೋಗಬೇಕಾಗಿರೋದ್ರಿಂದ ಗಿರೀಶ್ ಅವ್ರ ಫೋಟೋ ಇಟ್ಕೊಂಡಿದ್ದೆ, ನೀವು ಇವ್ರನ್ನ ನೋಡಿದಾರಾ ನೋಡಿದಾರಾ ಅಂತ ಎಲ್ಲರನ್ನೂ ಕೂಡ ಕೇಳ್ತಿದ್ದಾರೆ. ಜೊತೆಗೆ ಅವರು ಹಾಸ್ಪಿಟಲಲ್ಲಿರೋದು ಗೊತ್ತಾಗುತ್ತೆ. ಗಿರೀಶನ ಹಾಸ್ಪಿಟಲನ್ನು ನೋಡಿದ್ದೇವೆ ಸುಪ್ರೀತಾ ಮತ್ತು ಲಕ್ಷ್ಮಿ ಹೋಗ್ತಿದ್ದಾರೆ. ಬಟ್ ಗಿರಿಜಾ ಎಸ್ಕೇಪ್ ಆಗ್ತಿದ್ದಾರೆ. ಬಟ್ ಫೈನಲಿ ಸಿಕ್ಕಿ ಬೀಳ್ತಾರೆ. ನಂತರ ಇಲ್ಲಿ ಲಕ್ಷ್ಮಿ ಗಿರಿಜಾನ ಎದುರಾಗಿದೆ, ಸಾಕ್ಷಿ ಹೇಳಬೇಕು ಹಾಗೆ ಹೀಗೆ ಅಂದಾಗ ಹೆದರ್ಕೋತಿದ್ದಾರೆ. ಬಟ್ ಆ ಕಡೆ ಕಾವೇರಿ ಕೂಡ ಗಿರಿಜಾನ ಚಿಂಗಾರಿ ಮುಖಾಂತರ ಹುಡುಕ್ಸೋ ಪ್ರಯತ್ನ ಮಾಡ್ತಿದ್ದಾರೆ. ಫೈನಲಿ ಗಿರಿಜಾ ಲಕ್ಷ್ಮಿ ಕೈಗೆ ಸಿಕ್ಕಿದ್ದಾಯ್ತು. ಬಟ್ ಕೋರ್ಟ್ಗೂ ಕೂಡ ಬರ್ತಾರೆ. ಬಟ್ ಕೋರ್ಟಲ್ಲಿ ಖಂಡಿತ ಉಲ್ಟಾ ಹೊಡಿತಾರೆ. ಯಾಕಂದರೆ ಕಾವೇರಿ ಬಿಡುಗಡೆ ಆಗಲೇಬೇಕು, ಗಿರಿಜಾ ಉಲ್ಟಾ ಹೊಡಿಲೇಬೇಕು. ಫೈನಲಿ ಸತ್ಯಕ್ಕೆ ನ್ಯಾಯ ಅನ್ನೋದು ಈಗಲೇ ಸಿಗೋದಿಲ್ಲ ಅನ್ನೋದು ಕೂಡ ಶತಸಿದ್ಧ ಅಂತ.